ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಈ ದ್ವಾದಶ ರಾಶಿಗಳಲ್ಲಿ ಉತ್ತಮ ರಾಶಿಯಾದಂತಹ ಕನ್ಯಾ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಈ ಹೊಸ ವರ್ಷದಲ್ಲಿ ಯಾವ ಥರ ಇವರಿಗೆ ಯೋಗ ಸಿಗ್ತಾ ಇದೆ, ನಿಮಗೊಂದು ಒಳ್ಳೆ ಶುಭವಾರ್ತೆ, ಒಂದು ಒಳ್ಳೆ ಸಿಹಿ ಸುದ್ದಿ ಕೊಡಲಿಕ್ಕೆ ನಾನೀಗ ನಿಮ್ಮ ಮುಂದೆ ಬಂದಿದ್ದೀನಿ. ಆ ಸಿಹಿ ಸುದ್ದಿ ಏನು ಅಂದರೆ ಅದು ಕನ್ಯಾ ರಾಶಿಯವ್ರಿಗೆ ಮಾತ್ರ ಆಗಿರುತ್ತೆ. ಯಾಕಂದರೆ ಕನ್ಯಾ ರಾಶಿ ಜಾ ಯಾರು ನೋಡ್ತಾ ಇದ್ದಾರೋ ಅವರಿಗೆಲ್ಲ ಇದು ಒಳ್ಳೆಯ ಸುದ್ದಿ, ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದರೆ ಕನ್ಯಾ ಅಂದ್ರೇ ಮಹಿಳೆಯರು, ಸ್ತ್ರೀಯರು, ಮತ್ತು ನಿಮಗೋಸ್ಕರನೇ ಬಂದಿದೆಯೇನೋ ಈ ವರ್ಷ ಅನ್ನೋ ಥರ ಈ ವರ್ಷ ನಿಮಗೆ ಅಷ್ಟು ಅನುಕೂಲ ಫಲಿತಗಳು ಕಾಣಿಸ್ತಾ ಇದೆ. ಯಾವ್ಯಾವ ಥರ ಅನುಕೂಲ ಫಲಿತಗಳು ಇದೆ, ಯಾವ ತ ಯಾವ್ಯಾವ ಥರ ಅನುಕೂಲ ಫಲಗಳು, ಶುಭ ಫಲಗಳು ನಿಮಗೆ ಸಿಗ್ತಾ ಇದೆ ಅನ್ನೋದನ್ನು ನಾವೀಗ ಮಾತಾಡೋಣ. ಈ ವಿಡಿಯೋನ ಮುಂದುವರ್ಸೋಣ. ಮುಂಚೆ ಸಮಸ್ತ ವೀಕ್ಷಕರಿಗೆ ನೂತನ ಆಂಗ್ಲ ನಾಮ ವರ್ಷದ ಶುಭಾಶಯಗಳು ಕೋರುತ್ತಾ, ಈ ವರ್ಷದಲ್ಲಿ ನಿಮ್ಮ ಕನಸುಗಳು, ಯೋಜನೆಗಳು, ನಿಮ್ಮ ಆಶೆಗಳು ಎಲ್ಲ ಈಡೇರಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಕನ್ಯಾ ರಾಶಿಯವರ ವರ್ಷ ಭವಿಷ್ಯವನ್ನ ಈಗ ನಾವು ತಿಳ್ಕೊಳ್ಳೋಣ. ನೋಡಿ, ಈ ವರ್ಷದಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ಈ ಮೂರು ತಿಂಗಳು ಮಾತ್ರ ಸ್ವಲ್ಪ ನಿಮಗೆ ಅಂದರೆ ಆರೋಗ್ಯ ಸಮಸ್ಯೆಗಳು ಕಾಡುವುದು, ಇಲ್ಲ ಸರ್ವಿಕಲ್ ಪ್ರಾಬ್ಲಮ್ಸ್ ಅಂದರೆ ಕುತ್ತಿಗೆ ನೋವು ಉಂಟಾಗುವುದು, ಮತ್ತೆ ಸೊಂಟದ ನೋವು ಉಂಟಾಗುವುದು, ಮೊಣಕಾಲು ನೋವು ಸಹ ಈ ಥರ ಸಮಸ್ಯೆಗಳು ಸ್ವಲ್ಪ ಕಾಡಿ ಕಾಡಬಹುದು. ಆದಮೇಲೆ ನಿಮಗೆ ಈ ಯಾಕಂದರೆ ಈ ಜನವರಿ ಇಪ್ಪತ್ತೊಂದರಿಂದ ಏಪ್ರಿಲ್ ಒಂದರವರೆಗೂ ಕುಜಗ್ರಹ ಪ್ರಭಾವ ಪ್ರಭಾವ ಅನ್ನೋದು ನಿಮ್ಮ ಮೇಲಿರುತ್ತೆ. ಸೊ ಏಪ್ರಿಲ್ ಇಪ್ಪತ್ತೊಂದರಿಂದ ಜೂನ್ ನಾಲ್ಕರ ಮಧ್ಯದಲ್ಲಿ ಕುಜ ಬಂದು ಲಾಭಸ್ಥಾನಕ್ಕೆ ಬಂದು ಯಾವ ಥರ ಫಲಿತಗಳು ಈ ವರ್ಷದಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವು ಈಗ ನೋಡೋಣ. ಮತ್ತೆ ನಿಮ್ಗೊಂದೊಂದು ಸಿಹಿ ಸುದ್ದಿ ಅಂತ ಹೇಳಿದ್ನಲ್ವಾ, ನಿಮಗೆ ಯಾವ ಗ್ರಹಗಳು ಅನುಕೂಲ ಮಾಡಿಕೊಡ್ತಾ ಇದೆ ಗೊತ್ತಾ? ಟೋಟಲ್ ಆಗಿ ಈಗ ಗುರು, ಶನಿ, ರಾಹು, ಕುಜ ಎಲ್ಲ ನಾಲ್ಕು ಗ್ರಹಗಳು ನಿಮಗೆ ಒಳ್ಳೆಯ ಅದ್ಭುತ ಫಲಿತಗಳು. ರವಿ ನಿಮಗೆ ಹೇಳ್ಬೇಕಂದ್ರೆ ಸ್ವಲ್ಪ ಕಾಲ ನಿಮಗೆ ಅದ್ಭುತ ಫಲಿತಗಳನ್ನು ಕೊಡ್ತಾ ಒಳ್ಳೆ ಯೋಗನ ತರ್ತಾ ಇದ್ದಾರೆ ಸ್ತ್ರೀಯರಿಗೆ ಈ ವರ್ಷದಲ್ಲಿ ಅನ್ನೋ ಹೇಳೋದ್ರಲ್ಲಿ ಯಾವ ಮತ್ತೊಂದು ಮಾತಿಲ್ಲ, ಯಾವುದೇ ಸಂದೇಹವೂ ಇಲ್ಲ. ಮಹಾಯೋಗದ ಕಾಲ ಅಂತಾನೆ ಹೇಳ್ಬೋದು ನಿಮಗೆ ಕನ್ಯಾ ರಾಶಿ ಸ್ತ್ರೀಯರೇ. ಯಾಕಂದ್ರೆ ಯಾರಾದರೂ ಈ ಉನ್ನತಿ ವಿದ್ಯೆ ಮಾಡ್ಕೋಬೇಕು, ಮದುವೆ ಆಗಿರುತ್ತೆ, ಇನ್ನೇನು ಸಾಕು ಮಾಡಿಬಿಡೋಣ, ಇನ್ನೆಲ್ಲ ಓದ್ಲಿಕ್ಕಾಗಲ್ಲ, ಮುಂದುವರ್ಸಕ್ಕಾಗಲ್ಲ ಅಂತ ಮನೆಯಲ್ಲಿ ಏನಾದರೂ ಕುತ್ಕೊಂಡಿದ್ರೆ ಇವತ್ತೇ ನೀವು, ಈ ದಿನವೇ ನೀವು ಈ ಹೋಗ್ಬಿಟ್ಟು ಗೋಸ್ಕರ ಏನಾದರೂ ಎಂಟ್ರೆನ್ಸ್ ಎಕ್ಸಾಮ್ಗಳು ಏನಾದರೂ ಬೇರೆ ಬೇರೆ ತರಹ ಎಕ್ಸಾಮ್ಗಳೇನಿದ್ರೆ ಬಂದು ಬರ್ಕೊಂಡು ಬನ್ನಿ. ಯಾಕಂದರೆ ಈ ವರ್ಷ ನಿಮಗೆ ಉತ್ತಮ ವಿದ್ಯಾಕಾಲ ಯೋಗ ನಡೀತಾ ಇದೆ, ಉನ್ನತ ವಿದ್ಯಾ ಯೋಗ ನಿಮಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ನೀವು ಈ ವರ್ಷದಲ್ಲಿ ನೀವು ಕನಸು ಕಂಡಿರುವಂತಹ, ನೀವು ಮಾಡಬೇಕಾಗಿರುವಂತಹ ಕೋರ್ಸ್ಗಳನ್ನು, ಉನ್ನತ ವಿದ್ಯೆಯನ್ನು ನೀವು ನನಸಾಗಿಸ್ಕೊಳ್ಳೋದಕ್ಕೆ ಈ ವರ್ಷ ತುಂಬ ಅದ್ಭುತವಾಗಿರುತ್ತೆ. ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳೇನಾದರೂ ಬರೀಬೇಕು, ಬರಿತಾ ಇದ್ದೀರಾ, ಎಂಟ್ರೆನ್ಸ್ ಎಕ್ಸಾಮ್ಸ್ ಬರೀತಾ ಇದ್ರೆ, ಮೆಡಿಕಲ್ ಎಕ್ಸಾಮ್ಕ ಪರೀಕ್ಷೆಗಳಲ್ಲಿ ಏನಾದರೂ ನೀವು ಭಾಗವಹಿಸಬೇಕು ಅಂದ್ಕೊಂಡ್ರೆ ಒಳ್ಳೆ ಕಾಲ ಇದು. ಖಂಡಿತ ಹೋಗಿ ಅಪ್ಲೈ ಮಾಡಿ ಮತ್ತು ಎಕ್ಸಾಮ್ಸ್ನ ಬರೀರಿ, ಉತ್ತಮ ಫಲಿತಗಳು ಸಾಧಿಸ್ತಿರೋ ಉದ್ಯೋಗಕ್ಕೆ ಅರ್ಹತೆಯನ್ನು ಪಡ್ಕೊಳ್ತೀರಾ. ಪುಣ್ಯಕ್ಷೇತ್ರಗಳು, ನೀವು ಇದಕ್ಕೆ ಮುಂಚೆ ಏನಾದರೂ ಹರಕೆ ಓದ್ಕೊಂಡಿರ್ತೀರಾ, ಇಲ್ಲ ಕ್ಷೇತ್ರಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ತೀರಾ, ಕ್ಷೇತ್ರ ದರ್ಶನಗಳು, ದೇವಾಲಯಗಳನ್ನು ನೀವು ಸುತ್ತುತ್ತೀರಾ ಈ ವರ್ಷದಲ್ಲಿ. ಯಾವುದು ಯಾವ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿರುತ್ತೋ ಆ ಬಯಕೆ ನಿಮಗೆ ಈ ವರ್ಷದಲ್ಲಿ ಕೂಡಿ ಬರುತ್ತೆ. ನಿಮ್ಮ ಗ್ರಹಗಳು ಅನುಕೂಲ ಮಾಡಿಕೊಡ್ತಾ ಇದೆ ಸ್ತ್ರೀಯರೇ. ಸೊ ಅದಕ್ಕಾಗಿ ಸನ್ನದ್ಧ ಮಾಡ್ಕೊಳ್ಳಿ ನಾ ಹೊರಟಕ್ಕೆ. ಈ ನೋಡಿ, ನಿಮಗೆ ಬೇಕಾಗಿರುವಂತಹ ಒಡವೆ ಪ್ರಾಪ್ತಿ, ಆಭರಣ ಪ್ರಾಪ್ತಿ, ನೀವು ಯಾವುದು ಒಡೆಯ ಒಡವೆ ತಗೋಬೇಕು, ಆಸ್ತಿ ಮಾಡ್ಕೋಬೇಕು, ಮನೆ ತಗೋಬೇಕು, ಫ್ಲಾಟ್ ತಗೋಬೇಕು, ಇಲ್ಲ ಮನೆಗೆ ಬೇಕಾಗಿರುವಂತಹ ಉಪಕರಣಗಳು, ಎ ಸಿ ತಗೋಬೇಕು, ಕೂಲರ್ ತಗೋಬೇಕು, ವಾಷಿಂಗ್ ಮಷಿನ್ ತಗೋಬೇಕು, ಅಂತಹ ಕಾಲ ಕೂಡಿ ಬರುತ್ತೆ ಈ ವರ್ಷದಲ್ಲಿ. ನೀವು ಈ ಥರ ಬಹಳ ಖರೀದಿ ಮಾಡಿರುವಂತಹ, ತುಂಬ ಕಾಸ್ಟ್ಲಿ ಆಗಿರುವಂತಹ ವಸ್ತುಗಳ ಮೇಲೆ ನೀವು ಆಕರ್ಷಿತರಾಗ್ತೀರಾ, ಕೊಂಡ್ಕೊಳ್ಳೋ ಶಕ್ತಿ ನಿಮಗೆ ಭಗವಂತರು ಕೊಡ್ತಾ ಇದ್ದಾರೆ ಈ ವರ್ಷದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಉದ್ಯೋಗಸ್ಥರಿಗೆ ಹೇಳೇ ಅವಶ್ಯ ಹೇಳೋ ಅವಶ್ಯಕತೆನೇ ಇಲ್ಲ. ಭಾರೀಯುತ ಹುದ್ದೆಯಲ್ಲಿ ಇವರು ತಮ್ಮ ನೆಲವನ್ನ ಸ್ಥಾಪಿಸ್ಕೊಳ್ತಾರೆ. ತುಂಬಾ ಜನ ಇವ್ರ ಮೇಲೆ ಡಿಪೆಂಡ್ ಆಗ್ತಾರೆ. ಈ ಕನ್ಯಾ ರಾಶಿ ಜಾತಕರವರ ಸಲಹೆಗೋಸ್ಕರ ಎಲ್ಲರೂ ನೀವು ಕೆಲಸ ಮಾಡುವಂತಹ ಪ್ರದೇಶದಲ್ಲಿ ಬಂದು ನಿಮ್ಮ ಸಲಹೆ ಕೇಳ್ತಾರೆ. ಉದ್ಯೋಗ ಪ್ರದೇ ಮಾಡುವಂತಹ ಪ್ರದೇಶದಲ್ಲಿ ನಿಮಗೆ ಕೀರ್ತಿ ಯಶಸ್ಸು ಜಾಸ್ತಿ ಆಗಲಿದೆ ಈ ವರ್ಷದಲ್ಲಿ. ಮತ್ತೆ ಈ ಈ ವರ್ಷದಲ್ಲಿ ನೋಡಿ, ಯಾರಾದರೂ ವೈ ಮನಸ್ಕರಾಗಿಬಿಟ್ಟು ಗಂಡ ಹೆಂಡತಿರು ಏನಾದರೂ ಸಪ್ರೇಟ್ ಆಗಿದ್ರೆ ಈ ವರ್ಷ ನಿಮಗೆ ನಿಮ್ಮ ಗಂಡನ ಜೊತೆ, ಪತ್ನಿಯ ಜೊತೆ ಸೇರೋದಕ್ಕೆ ಒಳ್ಳೆ ಅನುಕೂಲ ಕಾಲ ನಡೀತಾ ಇದೆ. ಏನೇ ವೈಷಮ್ಯಗಳಿದ್ರು, ಏನೇ ಅಪಾರ್ಥಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಅವೆಲ್ಲ ಹೋಗ್ಬಿಟ್ಟು ಈ ಮಾರ್ಚ್ ನಂತರ ನಿಮಗೆ ಬಂದು ಅವರೇ ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಆ ಥರ ಕಾಲ, ಒಳ್ಳೆ ಕಾಲ ಸಿಗಲಿದೆ ಈ ಕನ್ಯಾ ರಾಶಿ ಸ್ತ್ರೀಯರಿಗೆ ಈ ವರ್ಷ. ಯಾವುದೇ ಅಪಾರ್ಥಗಳಿಗೆ ಚೆನ್ನಾಗಿ ಅನ್ಯೋನ್ಯವಾಗಿ ನಿಮ್ಮ ಬಾಳನ್ನ ಸಾಗಿಸ್ತೀರಾ. ಮತ್ತೆ ಟೆಕ್ಸ್ಟೈಲ್ಸ್ ರಂಗದಲ್ಲಿ ಯಾರಾದರೂ ಬಟ್ಟೆ ವ್ಯಾಪಾರ ಇಟ್ಕೊಂಡಿರ್ತಾರೆ, ಫ್ಯಾನ್ಸಿ ಐಟಮ್ಸ್ ಇಟ್ಕೊಂಡಿರ್ತಾರೆ, ಮತ್ತೆ ಈ ಆಭರಣಗಳು ರೆಂಟೆಡ್ ಇರ್ತಾವಲ್ಲ, ಆ ರೆಂಟೆಡ್ ಆಭರಣಗಳು ಏನಾದರೂ ಮಾಡ್ಕೊಂಡಿರ್ತಾರೆ, ಬೊಟಿಕ್ಸ್ ಏನಾದರೂ ಮಾಡ್ಕೊಂಡಿರ್ತಾರೆ, ಬ್ಯೂಟಿ ಪಾರ್ಲರ್ಸ್ ಮಾಡ್ಕೊಂಡಿರ್ತಾರೆ. ಈ ಸ್ವಯಂ ಉಪಾಧಿ ಮಾಡ್ಕೊಳ್ತಾ ಇರುವಂತಹ ಎಲ್ಲ ಸ್ತ್ರೀಯರಿಗೂ ಹೆಣ್ಮಕ್ಳಿಗೂ ಈ ವರ್ಷ ಅತ್ಯಧಿಕ ಧನಯೋಗ, ಅಧಿಕ ಲಾಭ ಪಡೆಯುವಂತಹ ಯೋಗ ಕಾಲ ಈ ವರ್ಷದಲ್ಲಿ. ಯಾರಿಗೆ ನಮಗೆ ವ್ಯಾಪಾರ ಆಗ್ತಾ ಇಲ್ಲ, ಅಯ್ಯೋಯ್ಯೋ ವ್ಯಾಪಾರ ನಿಲ್ಸ್ ನಿಲ್ ನಿಲ್ಲಿಸ್ಬಿಡೋಣ, ಇದೇನೋ ನಮಗೆ ಕೂಡ್ ಬರ್ತಾ ಇಲ್ಲ ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ ಆ ಯೋಚನೆಗೆ ಒಂದು ಫುಲ್ ಸ್ಟಾಪ್ ಆಗ್ಬಿಡಿ. ಈ ವರ್ಷದಲ್ಲಿ ನಿಮಗೆ ಒಳ್ಳೆ ಲಾಭ ಮತ್ತೆ ವ್ಯಾಪಾರ ಅಭಿವೃದ್ಧಿ. ನೀವು ಆಲ್ರೆಡಿ ಒಂದು ಅಂಗಡಿ ಇರುತ್ತೆ, ಮತ್ತೊಂದು ಅಂಗಡಿ ತೆಗೆಯೋಣ ಇನ್ನೊಂದು ಪ್ಲೇಸಲ್ಲಿ ಅಂತ ಹೇಳ್ಬಿಟ್ಟು ವಿಸ್ತರಣೆ ಮಾಡೋ ಯೋಗನು ಈ ವರ್ಷದಲ್ಲಿ ನೀವು ಕಾಣಬಹುದು. ರೈತರಿಗೆ ಯಾರಾದರೂ ಈ ಹೆಣ್ಣು ಮಕ್ಕಳು, ಸ್ತ್ರೀಯರು ಕೃಷಿಯಲ್ಲಿ ಅವರು ಮಾಡ್ತಾ ಇದ್ರೆ ಅವರಿಗೆ ಉತ್ತಮ ಕಾಲ ಅಂತ ಹೇಳ್ಬೋದು. ಧಾನ್ಯ ಯೋಗ, ಧಾನ್ಯದಿಂದ ಧನಯೋಗ, ನೀವು ಮಾಡ್ತಾ ಇರುವಂತಹ ಕೃಷಿಗೆ ಫಲಕ್ಕೆ ಒಳ್ಳೆ ಬೆಲೆ ಸಿಗುವಂತಹ ಯೋಗ ಈ ವರ್ಷದಲ್ಲಿ ನೀವು ನೋಡಬಹುದು. ರೈಸ್ ಮಿಲ್ಲರ್ಸ್, ಯಾರಾದರೂ ರೈಸ್ ಮಿಲ್ ನಡೆಸ್ತಾ ಇರುವ ಸ್ತ್ರೀಯರಿಗೆ, ಮಹಿಳೆಯರಿಗೆ ಇದು ಅದ್ಭುತ ಕಾಲ. ಒಳ್ಳೆ ರೇಟ್ ಹೋಗುತ್ತೆ ರೈಸು. ನಿಮ್ಮ ಮಾಡುವಂತಹ ವ್ಯಾಪಾರಕ್ಕೆ ಸಾಕಷ್ಟು ಆರ್ಡರ್ಗಳು ಆರ್ಡರ್ಸ್ ಬರುತ್ತೆ ನಿಮ್ಮಿಂದ. ತುಂಬ ಜನ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ತುಂಬ ಆರ್ಡರ್ಸ್ ನಿಮಗೆ ಬರುವ ಸೂಚನೆ ಇದೆ. ಇನ್ನು ರಾಜಕೀಯ ರಂಗದಲ್ಲಿ ಜನರ ಪ್ರೀತಿ ಗಳಿಸ್ತೀರಾ, ಒಳ್ಳೆ ನಾಮಿನೇಟೆಡ್ ಹುದ್ದೆಗಳಿಗೆ ನೀವು ಆಯ್ಕೆ ಆಗ್ತೀರಾ, ನೀವು ಜನರ ಹತ್ತಿರ ನಿಂತು ಸೇವೆ ಮಾಡುವಂತಹ ಹುದ್ದೆಗಳಿಗೆ ಆಯ್ಕೆ ಆಗ್ತೀರಾ. ಒಳ್ಳೆ ಪದವಿ ಯೋಗ ಅನ್ನುವುದು ಈ ವರ್ಷದಲ್ಲಿ ನಿಮಗೆ ಕನ್ಯಾ ರಾಶಿ ಸ್ತ್ರೀಯರಿಗೆ ಕಾಣಿಸ್ತಾ ಇದೆ. ಮತ್ತೆ ಈ ಗವರ್ನಮೆಂಟ್ ಉದ್ಯೋಗ, ಯಾರು ಪ್ರಭು ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗೆ ಯಾರಾದರೂ ಪ್ರಯತ್ನ ಮಾಡ್ತಾ ಇದ್ರೆ ಅವರಿಗೆ ಉತ್ತಮ ಉದ್ಯೋ ಉದ್ಯೋಗ ಪ್ರಾಪ್ತಿ, ಉದ್ಯೋಗದಲ್ಲಿರುವಾಗೆ ಪ್ರತಿ ಪ್ರಮೋಷನ್ಸ್ ಬರುವಂತಹ, ನೀವು ಕೇಳುವ ನೀವು ಬಯಸಿರುವಂತಹ ಸ್ಥಳಕ್ಕೆ ವರ್ಗಾವಣೆ ಆಗಲಿ ಆಗಲಿರುವಂತಹ ಯೋಗ ಈ ವರ್ಷ ನಿಮ್ದಾಗಿರುತ್ತೆ. ನೀವು ಕಂಡಿರುವಂತಹ ಕನಸುಗಳು ಈ ವರ್ಷದಲ್ಲಿ ಈಡೇರುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯವೂ ಇಲ್ಲ. ಯಾಕಂದರೆ ಐದರಿಂದ ಆರು ಗ್ರಹಗಳು ನಿಮಗೆ ಅನುಕೂಲ ಫಲಿತಗಳನ್ನು ಕೊಡ್ತಾ ಇದೆ. ಇಡೀ ವರ್ಷ ನಿಮಗೆ ಒಳ್ಳೆ ಅದೃಷ್ಟ ಯೋಗವನ್ನು ತರ್ತಾ ಇದೆ. ಇನ್ನು ಈ ಅಡ್ವೊಕೇಟ್, ಈ ವಕೀಲ ವೃತ್ತಿಯಲ್ಲಿರುವಂತಹ ಸ್ತ್ರೀಯರಿಗೆ ಮತ್ತೆ ಸ್ಥಾನಮಾನ, ಗೌರವ, ಕೀರ್ತಿ, ಯಶಸ್ಸು ಪಡೆಯುವಂತಹ ಕಾಲ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಆಗಿರುತ್ತೆ. ಈ ವರ್ಷ ಬಂದು ನಿಮಗೆ ನಿಮಗೆ ನಿಮಗೋಸ್ಕರನೇ ಈ ವರ್ಷ ಬಂದಿರೋ ಅನ್ನೋ ಥರ ಈ ವರ್ಷ ಪೂರ್ತಿ ನಿಮಗೆ ಈ ಥರ ಒಳ್ಳೆ ಸಾ ಒಳ್ಳೆ ಅದ್ಭುತವಾದ ಕಾರ್ಯಗಳಾಗಲಿ, ನೀವು ಏನಾದರೂ ಕೆಲಸಗಳಲ್ಲೇ ಮಾಡ್ಕೊಂಡಿದ್ರು ಒಳ್ಳೆ ಧನಯೋಗ. ಏನು ಮಾ ಎಲ್ಲಿ ಕೈ ಹಾಕಿದ್ರೂ ಅದು ಚಿನ್ನ, ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ವ, ಆ ಥರ ನೀವು ಮಾಡುವಂತಹ ಪ್ರಯತ್ನಗಳೆಲ್ಲವೂ ಕೂಡ ಸಫಲವಾಗುತ್ತೆ. ಅದ್ಭುತವಾದ ಯೋಗ ನಿಮ್ಮದಾಗಿರುತ್ತೆ. ಸ್ವಲ್ಪ ಈ ಮಾರ್ಚ್ವರೆಗೆ ಸ್ವಲ್ಪ ನಿಧಾನವಾಗಿ ಕೆಲಸಗಳು ಸಾಗುವುದು, ಇಲ್ಲ ಪೋಸ್ಟ್ಪೋನ್ ಆಗುವುದು, ಇಲ್ಲ ಹೆಲ್ತ್ಗೆ ಸಂಬಂಧಪಟ್ಟು ನಾನು ಹೇಳಿರುವಂತಹ ಈ ಸಣ್ಣ ಪುಟ್ಟ ತೊಂದರೆಗಳು ಬಿಟ್ಟು ನಿಮಗೆ ಎಲ್ಲ ಕಡೆ ನೋಡಿದ್ರೂ ಡಿಸೆಂಬರ್ವರೆಗೂ ಅದ್ಭುತವಾದ ಕಾಲ ಕಾಲ ನಡೀತಾ ಇದೆ. ನಿಮ್ಮ ವಿವಾಹಗಳಿಗೆ ನಿಮ್ಮ ಏನಾದರೂ ಪ್ರಯತ್ನ ಮಾಡಬೇಕು, ಇಲ್ಲ ಒಂದು ಹೊಸ ವ್ಯಾಪಾರವನ್ನು ಶುರು ಮಾಡಬೇಕು, ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಬೇಕು ಅನ್ನೋರಿಗೆ ಇನ್ನು ಏಪ್ರಿಲ್ ಒಂದರಿಂದ ನೀವು ಏಪ್ರಿಲ್ ಆದಮೇಲೆ ಅಂದರೆ ಏಪ್ರಿಲ್ ತಿಂಗಳಿಂದ ನೀವು ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ನೀ ಏಪ್ರಿಲ್ ಒಂದರಿಂದ ನಿಮಗೆ ಈ ಥರ ನಾನು ಹೇಳಿರುವಂತಹ ಈ ಅದ್ಭುತ ಯೋಗ ಅನ್ನುವುದು ನಿಮಗೆ ಅನುಕೂಲವಾಗುತ್ತೆ. ಇನ್ನು ಈ ಕಲಾ ಕಲಾರಂಗದಲ್ಲಿರುವಂತಹ ಸಿನಿ ತಾರೆಯರು ಮತ್ತು ಆರ್ಟಿಸ್ಟ್ಗಳು, ಟಿ ವಿ ಸೀರಿಯಲ್ಸಲ್ಲಿರುವಂತಹ ನಟಿಯರು, ಇವರಿಗೂ ಹೊಸ ಪ್ರಾಜೆಕ್ಟ್ಗಳಿಗೆ ಮತ್ತು ಹೊಸ ಪ್ರಾಜೆಕ್ಟ್ಗಳು ಇವರಿಗೂ ಹುಡುಕುತ್ತಾ ಬರುತ್ತೆ. ಮತ್ತು ಎರಡು ಮೂರು ವರ್ಷಕ್ಕೆ ಆಗುವಂತಹ ಪ್ರಾಜೆಕ್ಟ್ಗಳಿಗೆ ಸೈನ್ ಹಾಕುವಂತಹ ಸ್ಥಿತಿ ಈ ವರ್ಷದಲ್ಲಿ ನಿಮಗೆ ಕಾಣ ನೀವು ಕಾಣಬಹುದು. ಅತ್ಯಂತ ಅಭಿವೃದ್ಧಿಯನ್ನು ಈ ವರ್ಷ ನಿಮಗೆ ಒಳ್ಳೆಯ ಅದೃಷ್ಟ ವರ್ಷ ಆಗಿರುತ್ತೆ. ನೀವು ಬಯಸಿದ್ದೆಲ್ಲ ಆ ಭಗವಂತನು ಕೊಡಲಿ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಜೈ ಶ್ರೀಮನ್ನಾರಾಯಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.